ಹಲೋ, ಈಗ ಗೋವಿನಕೊಪ್ಪದವರು ಸುಣದವ್ರಿಗೆ ಇಪ್ಪತ್ತು ಸವಾಲು ಹಾಕಿದ್ರ, ಸುಣದಳ್ಳಿ ಅವರು ಗೋವಿನಕೊಪ್ಪದವ್ರಿಗೆ ಇಪ್ಪತ್ತು ಸವಾಲು ಹಾಕಿದ್ರಿ. ಇಪ್ಪತ್ತು ಸವಾಲು ಹಾಕಿರ. ಈಗ ಗೋವಿನಕೊಪ್ಪದವ್ರು ಒಂದು ತಪ್ಪು ಮಾಡ್ಯಾರ, ಅದ್ರಾಗ ಸುಣದಳ್ಳಿಯವರು ಒಂದು ತಪ್ಪು ಮಾಡ್ಯಾರ. ಹಾಂ, ಎರಡೂ ಒಂದೊಂದು ತಪ್ಪು ಮಾಡ್ಯಾರು, ಬರಬರ ಆಗೈತಿ. ಈಗೇನೈತ್ಲ, ನಾವು ಟೈಮಿಂಗ್ ಕೊಟ್ಕೆಸಂತರ ನಾವು ಮೊದಲಾದ್ರೂ ಹೇಳಿದಿವ, ಡಾಲ ಕಡೆ ನಾವು ಇಟ್ಕೋದಿಲ್ಲ, ಹೊಯ್ ಟೈಮಿಂಗ್ ಕೊಟ್ಕೊಂತಾರೆ ಸವಾಲು ಹಾಕಿಸ್ತೀವಿ ಅಂತೇಳಿ. ಈಗ ನೀವು ಎಷ್ಟು ನಿಮಿಷನಾಗ ಕೊಡಂದ್ರೆ ಹೇಳಿ ಟೈಮ್ ಕೊಡ್ತೀವ, ಅಷ್ಟು ನಿಮಿಷ ನಮ್ಮ ಸವಾಲು ತೆಗೆದು ಕೊಡ್ರಿ, ಇಪ್ಪತ್ತು ನಿಮಿಷ ನಮ್ಮ ಸವಾಲು ಹೊಡ್ರಿ. ನಾವು ಡಾಲ ಕಡೆ ಇಟ್ಕೋದು ಅಂತ ಫಸ್ಟ್ ಹೋಗಿ ಹೇಳಿದ್ದೆವು ಎರಡು ಮೇಳದವ್ರಿಗೆ.
ಸರ, ಈಗ ನೀವು ಹಾಯ್ ಸವಾಲ್ ಹಾಕೋಣ ಈಗ ಸಂಗನಕೇರಿಗೆ ನಮ್ಗೆ ಹಗಲಿ ಕಾರ್ಯಕ್ರಮ ಸರ್.
ಸರ್ ನೋಡ್ರಿ, ನಿಮ್ದು ಇರುವಲ್ದಕ್ರಿ ನಾವು.
ಹಾ, ಯಾಕಂದ್ರ ಇಲ್ಲೇ ನಾವು ಕಾರ್ಯಕ್ರಮ ಮಾಡ್ಕೋತಂದ್ರ ಅಲ್ಲಿ ಹೆಂಗ್ರಿ ಗತಿ?
ಹಲೋ ನೋಡ್ರಿ, ನಿಮ್ಮ ಕಾರ್ಯಕ್ರಮ ಸದ್ಯ ಇದ್ದಿರ್ಬೇಕು, ಈಗ ಇದ್ದಿರ್ಬೋದು ರೀ. ಈಗ ನಾವು ಮಾತಾಡಿದೇನು ಕಮ್ಮಿ ಹಿಡಿದ್ರಿ, ನಾವು ಡಾಲ ಕಡೆ ಇಟ್ಕೋದಿಲ್ಲ, ನಾವು ಹೊಳ್ಳಿ ಸವಾಲು ಹಾಕಿಸ್ಕೊಂತ ನಿಮ್ಗೆ ಯಾರಿಗಾರು ಕೊಟ್ಟು ಕಳ್ಸೋದು ನಾವು ಹುಡುಗರು ನಿರ್ಣಯ ಮಾಡಿವ್ರಿ. ಹಾಂ, ನಾವು ಏನತ್ತಲ್ಲ, ಈಗ ನಾವು ಒಟ್ಟು ನೀವು ಎಷ್ಟೆಷ್ಟು ಸವಾಲು ಕೊಡ್ತೀವಿ ಅಂತ ಹೇಳ್ರಿ. ನಮ್ಗೆ ಐದು ಸವಾಲು ಕೊಡ್ತಿರೋ, ಏನು ಎರಡೆರಡು ಕೊಡ್ತಿರೋ, ಮೂರು ಮೂರು ಕೊಡ್ತಿರೋ, ಐದು ಸವಾಲು ಕೊಡ್ರಿ, ಒಂದು ಅರ್ಧ ತಾಸು ಟೈಮಿಂಗ್ ಕೊಡ್ತೀವಿ. ಹೊಡೆದ ಯಾರು ಹೆಚ್ಚು ಹೊಡಿತಾರೋ ಅವ್ರಿಗೆ ಬಣ್ಣಾರ ಹಾಯಿಸ್ಬಿಡು. ಹೌದಲ್ರಿ?
ಸರ್ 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 ಕೇಳ್ರಿ, ಇಲ್ಲಿ ಇಲ್ಲಿ ರಾಯಬಾಗ್ ತಾಲೂಕು ಹಿಡ್ಕಲಕ್ಕೆ ಬಂಗಾರ ಹಡಿಕೆ ಐತ್ರಿ ಇವತ್ತ.
ಐತೆ ಐತ್ರಿ
ಏನ್ರಿ?
ನಾವು ಹೋಗ್ಬೇಕ್ರಿ ಅಲ್ಲೂ.
ಐದು ಜಿಲ್ಲಾದ ಮಂದಿ ಕೂಡಿರ್ತೈತ್ರಿ ಅಲ್ಲಿ.
ಸರ. ನೋಡ್ರಿ, ಐದು ಜಿಲ್ಲಾ.
ಒಂದ್ ಮಿನಿಟ್ ಒಂದ್ ಮಿನಿಟ್ ನಾ ಹೇಳ್ತ ರಿಕ್ವೆಸ್ಟ್ ಮಾಡ್ಕೊಳತ್ತೇನ್ರಿ.
ಹಾಂ ಹೇಳ್ರಿ, ರಿಕ್ವೆಸ್ಟ್ ಆಯ್ತು ಬಿಡ್ರಿ, ಹೇಳ್ರಿ.
ಏನ್ರಿ?
ಹಾಂ ಹೇಳ್ರಿ.
ಅದಕ್ಕೆ ಆದಂಥ ಪೂರ್ವ ಸಿದ್ಧತೆಯನ್ನು ನಾವು ಮಾಡ್ಕೋಬೇಕಾಕತ್ರಿ.
ಹಾಂ ರೀ.
ಈಗ ನೀವು ಇಟ್ಟು ಹೇಳಕ್ಕಾಗಲಿ, ನಾವು ಮಾಡ್ಕೊಂಡು ಇಬ್ಬರು ತಪ್ಪು ಮಾಡೀವ್ರಿ, ಹೌದಲ್ರಿ?
ಹಾಂ ಹ್ಞೂ
ಅದಕ್ಕೆ ಅಲ್ಲಿ ತ ಅಲ್ಲಿ ನಾವು ಅದಕ್ಕೆ ಏನು ಬೇಕಲ್ಲ ಅದನ್ನೆಲ್ಲ ಸಂಗ್ರಾಮ ಸಾಹಿತ್ಯನ ಕೂಡ್ಸ್ಕೋಬೇಕಾಕತಿ ನಮಗೂ.
ಹ್ಞೂ
ಮತ್ತು ಇನ್ನು ನಿಧಿ ರಾತ್ರಿ ಹಾಡಿ ನಿದ್ದೆ ಇರಂಗಿಲ್ಲ, ಹಗಲಿನೂ ಅದನ್ನ ಮಾಡಬೇಕು, ಮತ್ತೆ ಹೊಳ್ಳಿ ರಾತ್ರಿ ಅದನ್ನ ಮಾಡಬೇಕು.
ಹ್ಞೂ
ಅದಕ್ಕೆ ದಯವಿಟ್ಟು ಎರಡೆರಡು ಸವಾಲು ಕೊಡ್ತೀವು, ಯಾರು ಹಣೆ ಬಾರದಾಗ ಏನೈತ್ಲಿ ಅದಾಗ್ಲಿ.
ಹ್ಞೂ ಹೆಂಗ್ರಿ ಸರ?
ಏನ ನೀವು ಹೇಳಿದ ರೂಲ್ಸ್ನ್ಯಾಗ ನಮ್ಮ ಪ್ರಕಾರ
ನೀವು ಯಾರು ಕೊಡ್ತೀರ ಐದು ಕೊಡಿ ಸರ್, ನಾವು ಹಾಕೋದಂತ ಬಿಡುದಿಲ್ಲ ರೀ. ನೀವು ಊಟ ಕುಂತ್ರು ಬಿಡುದಿಲ್ಲ ನಾವು, ಇಷ್ಟ ತೆಗದ್ರಿ. ಯಾಕಂದ್ರೆ ನಾವು ಡಾಲ ಕಡೆ ಇಟ್ಕೋದಿಲ್ಲ ಅಂತ ನಾವು ಹೇಳಿವ. ಇಲ್ಲ ಅದು ನೀವು ನೀವು ಆಗೋಲ್ಲ
ಅಲ್ಲಲ್ರಿ, ಏ ಆರ ತಾಸು ಗಂಟ್ಲೆ ಟೈಮ ಆಗಂಗಿಲ್ರಿ.
ತಾಸು ಗಂಟೆ ಇಲ್ರಿ.
ಅದನ್ನ ಹೇಳ್ತೀವ್ರಿ ನಾವು ರೀ, ತಾಸು ಗಂಟ್ಲೆ ಟೈಮ್ ಕೊಡಕ್ಕೆ ಹೋಗ್ಬೇಡ್ರಿ. ಏನೈತಿ ನೀವು ಹತ್ತು ನಿಮಿಷ ಮುಗಿಸ್ರಿ. ಯಾರು ಹಣಿಬಾರ್ದಾಗಿದ್ರೆ ದೇವ್ರು ಯಾರಿಗೆ ಕೊಡ್ತಾನ ಕೊಡ್ತಾನೋ ಇಲ್ಲ.
ಅಲ್ಲ ಸರ, ಐದೈದು ಸವಾಲು ಹಾಕ್ರಿ, ಅರ್ಧ ತಾಸು ಟೈಮಿಂಗ್ ತಗೋರಿ, ಮುಗಿಸ್ಬಿಡ್ರಿ. ಇಷ್ಟ ತೆಗೆದು ಮತ್ತೇನಿಲ್ಲ ರೀ.
ಏ ಐದೈದು ಸಾಲ ಆತದ ಬ್ಯಾಡ ಸರ, ಬ್ಯಾಡ್ರಿ.
ಯಾಕ್ರಿ?
ಒಂದ್ ಮಿನಿಟ್ ಒಂದ್ ಮಿನಿಟ್ ಗಪ್ರಿ, ನಾ ಹೇಳ್ತೀನಿ ಗಪ್ರಿ.
ಹೇಳಿ ಹೇಳ್ರಿ.
ಐದು ಸವಾಲು ಬರಿಬೇಕಾದ್ರೆ ಇನ್ನು ಹುಡುಕಿ ಬರಿಬೇಕಾದ್ರೆ ಮತ್ತೆ ಅದಕ್ಕೆ ಒಂದು ತಾಸು ಟೈಮಿಗೆ ಹೋಗತ್ರಿ ನಮ್ಮದು.
ತಾಸು ಬ್ಯಾಡ್ರಿ, ಮಂದಿ ಬರೀ ಒಬ್ಬ ಒಬ್ಬ ಬಂದೊಂದು ಸವಾಲ್ ಒಬ್ಬ ಬಂದೊಂದು ಸವಾಲು ತೆಗೆದ್ರೆ ಐದು ನಿಮಿಷ ಕೊಡಕತ್ರಿ.
ಅಲ್ಲಲ್ರಿ, ಸವಾಲು ಹಾಕಾಕ ಹೇಳತ್ತೇನ್ರಿ ನಾ. ನೀವು ಪುರಾಣ ಓದಿರಿ, ನೀವು ಇಟ್ಟಿರ್ತ ಸೇವಾಸ್ಥಾನದಾಗ ಸೇವಾ ಮಾಡ್ರಿ.
ಏ ಮಾಡಿ
ಒಂದ್ ಪ್ರಶ್ನೆ ತೆಗಿಬೇಕಾರ ಸರ ಒಂದಿನ ಸಂಚಾನಾರು ಒಂದ್ ಪ್ರಶ್ನೆ ಸಿಗಂಗಿಲ್ಲ.
ಅದು
ಯಾಕೆ ಸಿಗಂಗಿಲ್ಲ ಅದನ್ನು ಹೇಳ್ತೇನ್ರಿ ನಾ. ಈಗ ನಾವು ಎದ್ನಾರ ಹಾಕಿದ್ವಿ ಅಂದ್ರೆ ಪಟಕನ ಹೊಡೆದು ಬಿಡ್ತಾರ್ರಿ ಅವ್ರು. ಈಗ ಎಲ್ಲಾ
ಮತ್ತು ನೋಡ್ರಿ ಅಲ್ಲಿ ಸರ, ನೀವು ಅವ್ರ ಹಣೆ ಬರ್ದಾಗತ್ತ ಅವ್ರು ಹೋಗತ್ತೆ, ನಿಮ್ಮ ಹಣೆ ಬರ್ತದೆ ನಿಮಗೆ ಬರ್ತೈತೆ.
ಅದನ್ನ ಹೇಳ್ತೇನ್ರಿ ನಾನು.
ಇದನ್ನ ವಿಚಾರ ಮಾಡ್ರಿ, ಹೊಡಿತಾರಂತ ಹಾಕಕ್ಕೆ ಹೋಗ್ಬೇಡ್ರಿ.
ಹೊಡಿತಾರಂತ ಆರ ಕೈ ಕೊಟ್ಟು ಯಾರು ಕುಸ್ತಿ ಹಿಡಿಯಂಗಿಲ್ಲ ಸರ್.
ಹಾಂ ರೀ, ಹಾಂ ಅದನ್ನ ಹೇಳ್ರಿ. ಏನೋ ನಿನ್ನ ಹೇಳ್ಬೇಕು ಬರ್ತೈತಿ.
ಅವರು ಉಳ್ಕೊಳಕ ಪ್ರಯತ್ನ ಮಾಡೋರು, ನಾವು ಉಳ್ಕೊಳಕ ಪ್ರಯತ್ನ ಮಾಡೋರು.
ಹಾಂ, ಇಲ್ದಿರ ನೋಡ್ರಿ, ಇಬ್ರು ಗುಡಿ ಕುಸ್ತಿ ಹಿಡ್ಯಾಕ ಬಂದಿರ್ತಾವ, ಒಬ್ಬ ದಗ್ನ ಆಗೋದ್ರಿ ಅದ.
ಅದನ್ನ ಹೇಳತ್ತನ್ರಿ ನಾ.
ಮತ್ತೆ ಇಬ್ರು ಬೀಳಾಕ್ ಬರಲ್ಲ, ಇಬ್ರು ಹೇಳಕ್ ಬರಲ್ಲ.
ಏ ಹೊರಗೆ ಹೇಳತ್ತಿಲ್ಲ ಗುರುವೇನ, ಇಲ್ಲಿದ ಹೇಳತ್ನ, ಹೊರಗಿಂದ ಹೇಳತ್ತಿಲ್ಲ.
ಹೇಳಿ ಸರ್. ಆದ್ರೆ ಈಗ
ಈ ನೀ ಕುಸ್ತಿ ಹಿಡಿಯಾಕತ್ರ ಒಗಿ ನನ್ನಂತ ಕಾಲ್ ಕೊಟ್ಟು ನಿಂದಿರ್ತಿ, ನಿಂದ್ರಂಗಿಲ್ಲ.
ಸರ್ ಅದಕ್ಕೆ ಹೇಳಿದ್ರೆ ಇಲ್ಲ ರೀ, ಕಾಲು ಕೊಟ್ಟರು ಬೀಳುದಿಲ್ಲ, ಹಂಗಿರ್ತಾನೆ ಡಾವ್ ಒಂದ ಹಿಂಗೆ ಹೋಗ್ತಾವ್ರಿ.
ಹಂಗಿರ್ತ. ಏ ಆಟ ಶನಿವಾರ ನಾವಿಲ್ರಿ.
ಹಾಂ ರೀ,
ಎರಡೆರಡು ಸವಾಲ್ ಹಾಕ್ರಿ, ಇಪ್ಪತ್ತು ನಿಮಿಷ ಟೈಮ್ ಅಂದ್ರಲ್ಲ ಇಪ್ಪತ್ತು ನಿಮಿಷ ಟೈಮಿನ ಕೊಡ್ರಿ.
ಎರಡು ಬೇಡ ಸರ್, ಮೂರು ಹಾಕ್ರಿ.
ಅವ್ರು ಹೊಡೆದ್ರ ಓರೆ
ಅಲ್ರಿ, ಮೂರು ಹಾಕ್ಬಿಡ್ರಿ, ಬರೋಬರ್. ಮೂರು ಮೂರು ಸವಾಲ್ ಹಾಕ್ರಿ, ಇಪ್ಪತ್ತು ನಿಮಿಷ ಟೈಮ್ ಕೊಡ್ತೀವಿ.
ಮೂರ್ ಬ್ಯಾಡ್ರಿ ಸರ್, ಮೂರ್ ಮಾತ ಇದಾಕೈತೆ.
ಅದಕ್ಕೆ ನಾವು ತೋರಿ ಹಂಗಾರೆ ನಾಲ್ಕು ಹಾಕಿಬಿಡ್ರಿ ಸುಮ್ಮನೆ.
ಮತ್ತೊಂದು ಹತ್ತು ನಿಮಿಷ ಟೈಮ್ ತೊಗೋಬೇಕಾಕೈತೆ.
ಯಾಕೆ ಐದ್ರ ಒಂದು ಕಡಿಮೆ ಮಾಡ್ರಿ, ನಾಲ್ಕು ಹಾಕಿಬಿಡ್ರಿ. ನಾಲ್ಕು ನಾಲ್ಕು ಹಾಕ್ರಿ, ಅರ್ಧ ತಾಸು ಟೈಮ್ ತೋರಿ ಹೊಡೆದ್ರು ಪಾಟ್ನ. ತಡಿಯೋ ಮರ ಹೇಳಾಕತ್ತೀವಿ, ನೀ ಏನು ಮ್ಯಾಲೆ ಬಂದಿಲ್ಲ ನೀ. ಅಷ್ಟು ಮಾಡ್ಬಿಡಿ ಸರ, ನಾಲ್ಕು ನಾಲ್ಕು ಸವಾಲ್ ಕೊಡ್ರಿ ಪಾಟ್ನ ಮಾಡ್ರಿ.
ಬರೀ ಯಾಕೆ ಮತ್ತೆ ಹತ್ತು ನಿಮಿಷ ಟೈಮ್ ತಗೋತೀರಿ? ನಲ್ವತ್ತು ನಿಮಿಷ ಬೇಕಾಗೈತೆ.
ಏನು ಅಲ್ಲ ಇವ್ರ
ಮೂರ್ ಮೂರ್ ಹಾಕ್ಬಿಡ್ರಿ ಸುಮ್ಮ ಇರತ್ತ. ಮೂವತ್ತು ನಿಮಿಷ ಟೈಮ್ ಕೊಡ್ರಿ. ಮತ್ತಿನ್ನೇನು ಹೇಳು?
ಇಲ್ಲ ಇಲ್ಲ ಏ ಮೂ ಆ ಮೂರು ಸವಾಲ್ ಹಾಕ್ರಿ ನಿಮ್ಮ ಬಾಯಲ್ಲಿ ಅಂದ ಮೂರ್ ಮೂರು ಸವಾಲ ಇರ್ರಿ.
ಆಯ್ತು ರೀ, ಮೂರು ಹಾಕ್ರಿ. ಹಾಂ ರೀ, ಅರ್ಧ ತಾಸು ಟೈಮ್ ತೋರಿ.
ಆ ಇಪ್ಪ ಈಗ ನಮಗೆ ಸವಾಲ ತೆಗ್ಯಾಕ ಇಪ್ಪತ್ತು ನಿಮಿಷ ಟೈಮ್ ಕೊಡ್ರಿ.
ಟೈಮ್ ತೆಗಿ ನೀವು ಸವಾಲ್ ಕೊಟ್ರಿ ಅಂತ ಪಾಯಿಂಟ್ ಚಲೋ.
ಹಾ ಅತ್ತಿಂದ ಚಲೋ.
ಹಾಂ ರೀ, ಈಗ ತೆಗಿಯಾಕ ಇಲ್ರಿ ಸವಾಲಿಗೆ ಕೊಟ್ರಿ ಅಂದ್ರೆ.
ಹಾ ಆಯ್ತಾಯ್ತು. ಈ ಮತ್ತೆ ಈಗ ಮೂರು ಸವಾಲ್ ಅಂದ್ರಿ ನೀವ, ಅದ್ರಾಗ ಹೆಣ್ಣಿನ ಒಟ್ಟು ಗಂಡಿನ ಒಟ್ಟು ಹೆಂಗೆ ಹಾಕ್ಬೇಕ್ರಿ?
ಹಾಂ ರೀ, ಅದಕ್ಕೆ ಹಿಂಗಾಕಂತ ಹೇಳಿದ್ರ ಮೂರು ನಾಲ್ಕು ಹಾಕ್ರಿ, ಎರಡು ಗಂಡಿನ ಎರಡು ಹೆಣ್ಣಿನು.
ಅದಕ್ಕೆ ಎರಡು ಮಾಡ್ರಿ, ಹೆಣ್ಣಿಂದೊಂದ ಗಂಡಿನೊಂದ.
ಸರ್ ಸರ್ ತಡ್ರಿಲ್ಲ ತಡ್ರಿ ಸರ್, ಆದ್ ಬೇಡ್ರಿ ನಮ್ಗೆ.
ಅದಕ್ಕೆ ಎರಡು ಮಾ ಹೆಣ್ಣಿಂದ ಒಂದು ಗಂಡಿಂದ ಒಂದು ಎರಡು ಮಾಡಿಬಿಡ್ರಿ.
ಎರಡು ಹೆಣ್ಣಿನ ಎರಡು ಗಂಡಿನ ಮಾಡಿಬಿಡ್ರಿ. ನೀವು ಬರೋದಿಲ್ಲ ಕೊಟ್ರಿ ಅಂದ್ರೆ ಇಬ್ರಿಗೂ ಟೈಮಿಂಗ್ ಚಲೋ. ಅರ್ಧ ತಾಸು ಯಾರು ಹೊಡಿತಾರೆ ಹೊಡೆದು ಶಿವ ಅನ್ವಯಿಸ್ಬಿಡು. ಇಷ್ಟ ತೆಗೆದ್ರಿ ನೋಡ್ರಿ ಪಾಟ್ ನೋಡ್ರಿ. ಯಾಕಂದ್ರೆ ನಾವು ಡಾಲ ಕಡೆ ಇಟ್ಕೋ ಕಮಿಟಿ ಇಟ್ಕೋದು ಅಂತ ನಿರ್ಣಯ ಹೇಳ್ಬಿಟ್ರೆ ನಾವು ಎರಡ ಮಾಡಿದವ್ರಿಗೆ ನೀವು ಸಮ ಆದ್ರೆ ನಾವು ಹಾಕೋರನ. ಈಗ ಅರ್ಧ ತಾಸಿ ಒಳಗೆ ಹೊಡೆದ್ರೆ ಅಂದ್ರೆ ಸಮ ಆದವ್ರು ಮತ್ತು ಹಾಕೋರ ನಾವು.
ಅದ ಮುಂದೆ ಮಾತಾಡೋಣ ತಗೋರಿ.
ಹೌದು ಸರ, ಹಾಂ ರೀ. ಅಂದ್ರೆ ನಾವು ಮಾಗರ್ದು ಹೇಳ್ಬಿಡೋಣ ಅವ್ರಿಗೆ ಈಗ. ನೋಡ್ರಿ ನೋಡ್ರಿ ಪಾಟ್ ಸರ್ ಟೈಮ್.
ಹಂಗಲ್ಲನ ಇನ್ ಇನ್ನೊಂದು ವಿಚಾರ ಹೇಳ್ತನ, ಮುಂದೆ ಮಾತಾ ಮತ್ತು ಹಿಕ್ಕೊಲ್ಲ ಅಂತಂದ್ರ ಮತ್ ಸಂಚಾನ ಹಾಡಂದ್ರ ಅದ ಹೆಂಗ ಆಕತ್ರಿ?
ಹಾಂ ಹೇಳಿ ಹೇಳಿ ಹೇಳ್ರಿ. ಹಾಂ ರೀ, ಅಲ್ಲಿಗೆ ಮತ್ತೆ ನಾವು ಏನು ವಿಚಾರ ಮಾಡ್ತೀವಿ ನಾವು ರೀ?
ಅಲ್ಲಿ ನಿಮ್ಮ ಮಾತಿಗೆ ನಿಮ್ಮ ಮಾತಿಗೆ ನಾವು ಮಾನ್ಯತೆ ಕೊಟ್ಟು ಈಗ ಹಾಕಾತೀವ್ರಿ.
ಅಲ್ಲ ಅಲ್ರಿ ಸರ್, ಇಲ್ಲಿ ಒಂದು ಮನುಷ್ಯ ಒಂದು ಸಲ ಎರಡು ಸಲ ನೋಡೋದಕ್ಕೆ ಮೂರನೇ ಸಲಕ್ಕೆ ಶಿವ ಮಾಡಿ ನೋಡಕ್ಕೆ ಬರುತ್ತೆ ಮತ್ತೆ.
ಇನ್ನು ಹಂಗಿರಂಗಿಲ್ರಿ, ನೀವು ತಿಳಿದಾರದ್ರಿ ಹಂಗ ಏನ
ಹಾಂ ರೀ, ತಿಳಿದವ್ರು ಇದ್ದಾವ ಸರ್. ನಾವು ಇಷ್ಟು ಕುಡಿಸ್ಕೆ ಯಾಕೆ ಇಟ್ಟವ್ರಿ? ಯಾರ್ಯಾರ ಕೊಡ್ಬೇಕಂತ ಇಟ್ಕೊಂಡ್ರಿ ನಾವು ನಮಗೆ ಇಟ್ಕೋಬೇಕಂತ ಇಟ್ಟಲ್ರಿ ಸರ್.
ಅಲ್ರಿ. ಕೂಡೆ ದೇವ್ರ ಅದನ್ನ ಹಣಿಬಾರ್ದಾಗ ಬರ್ದಿಲ್ಲ ಅಂದ್ರೆ ಏನ್ ಯಾರಿಗೆ ಕೊಡವ್ರ ನೀವು?
ಹಾಂ, ಯಾಕ್ರಿ ಮುಂದೆ ಎರಡು ಮೂರು ಸಲ ಹಾಕ್ರಿ, ಏನಾಗತ್ತೆ ಆಗತ್ತೆ ನೋಡ್ರಿ.
ಸಾಧ್ಯ ಇಲ್ರಿ. ಲಿಮಿಟ್ ಐದು ಮಂದಿ ಲೇಖಕರು ಬುಕ್ ಇಟ್ಟಿರಿ, ಅವರು ಓದ್ಕೊಂಡಾರ, ಅವರು ಚಾಟ್ ಮಾಡ್ಯಾರ, ನಾವು ಓದ್ಕೊಂಡಿವಿ, ನಾವು ಚಾಟ್ ಮಾಡೀವ.
ಹಾಂ ಬರೋಬರಿ.
ನಮಗ್ ನೀಗಿದಟ್ ನಾವು ಹೊಡ್ಯಾವ್ರ, ಅವ್ರು ನೀಗಿದಟ್ ಅವ್ರು ಹೊಡ್ಯಾವ್ರಿ.
ನೋಡ್ರಿ ನೋಡ್ರಿ ನೋಡಿ, ನಾಲ್ಕು ನಾಲ್ಕು ಹಾಕಿ ಅಂತ ಈಗ ಎರಡು ಎರಡು ಹೆಣ್ಣು ಎರಡು ಗಂಟೆ ಹಾಕ್ರಿ.
ಅದನ್ನ
ಇಲ್ಲಿ ಟೈಮ್ ತಂದು ಕೊಟ್ರೆ ಅರ್ಧ ತಾಸು ಟೈಮ್ ಹಚ್ಕೊಂಡು ಏನಾಗತ್ತೆ ಆಗತ್ತೆ ನೋಡ್ರಿ.
ಆಯ್ತು ಆಯ್ತು ಹೇಳ್ರಿ.
ಹಾಂ ರೀ. ಏ ಮತ್ತು ನಮ್ಮ ಊರಾಗ ರೀ ಕಾರ್ಯಕ್ರಮ ಚಂದ ಆಗ್ಬೇಕ್ರಿ.
ಕುಡಿ. ಕುಂತೇರೋ ದೈವಕ ಮಾಡುವೆ ನಾ ಶರಣ.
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 ಏ ಭಕ್ತಿಯಲಿಂದ ಮಾಡುವೆ ಶರಣ, ಕಾಯಬೇಕು ಈ ಕಂದಣ. ಭಕ್ತಿಯಲಿಂದ ಮಾಡುವೆ ಶರಣ, ಕಾಯಬೇಕು ಈ ಕಂದಣ.
ಕುಂತೇರೋ ದೈವಕ ಮಾಡುವೆ ನಾ ಶರಣ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮ್ಮನ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮ್ಮನ.
ಮಾಡುವ ಗುಣಗಾನ ಕಾಯಬೇಕು ಈ ಕಂದಣ.
ಮಾಡುವೆ ನಿನ್ನ ಧ್ಯಾನ ಬೇಡುವೆ ವರಗಳನ.
ಏ ಮಾಡುವೆ ನಿನ್ನ ದಾನ, ಬೇಡುವೆ ನಿನ್ನ ವರಣ.
ಮಾಡುವೆ ನಿನ್ನ ಧ್ಯಾನ ಬೇಡುವೆ ವರಗಳನ.
ಏ ಶರಣ ಅಂದವಾಗ ಎಲ್ಲರಿ ಮರಣ, ಈ ಮಾತ ಎಂದೋ ಸುಳ್ಳಲ್ಲ ತಾಣ. ಶರಣ ಅಂದವಾಗ ಎಲ್ಲರಿ ಮರಣ, ಈ ಮಾತ ಎಂದೋ ಸುಳ್ಳಲ್ಲ ತಾಣ.
ಕುಂತೇರೋ ದೈವಕ ಮಾಡುವೆ ನಾ ಶರಣ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನೀಡು ನಮನ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮನ.
ಏ ಮೊದಲಿಗೆ ಹೇಳುವನ ಕ್ರೇತಾಯುಗದಾಗಿನ ಕಥನ.
ಯುಗದಾಗಿನ ಕಥನ ಮೊದಲಿಗೆ ಹೇಳುವೆನ
ಕ್ರತಯುಗದಾಗಿನ ಕಥನ.
ಏ ಮೊದಲೇಗೆ ಹೇಳುವೆನ ಕ್ರೇತಾಯುಗದಾಗಿನ ಕಥನ.
ಮೊದಲಿಗೆ ಹೇಳುವೆನ ಕ್ರತಯುಗದಾಗಿನ ಕಥನ.
ಏ ಪ್ರಜಾ ಸೃಷ್ಟಿ ಆಗ್ಯದ ಕೇಳಾರಿ ಹಾಡ್ಯಾಡಿ ಹೇಳುವೆನ. ಪ್ರಜಾ ಸೃಷ್ಟಿ ಆಗ್ಯದ ಕೇಳಾರಿ ಹಾಡ್ಯಾಡಿ ಹೇಳುವೆನ.
ಕುಂತೇರ ದೈವಕ ಮಾಡುವೆ ನಾ ಶರಣ, ಭಕ್ತಿಯಲೆಂದ ಮಾಡುವೆ ಶರಣ ಕಾಯಪ್ಪ ನಮನ. ಭಕ್ತಿಯಲೆಂದ ಮಾಡುವೆ ಶರಣ ಕಾಯಪ್ಪ ನಮನ.
ಮಾಡುವೆ ನಿನ್ನ ದಾನ, ಬೇಡುವೆ ನಿನ್ನ ವರಣ.
ಮಾಡುವೆ ನಿನ್ನ ಧ್ಯಾನ, ಬೇಡುವೆ ನಿನ್ನ ವರಣ.
ಏ ಮೊದಲಿಗೆ ಹೇಳುವೆನ ಕ್ರೇತಾಯುಗದಾಗಿನ ಕಥನ.
ಮೊದಲಿಗೆ ಹೇಳುವೆನ ಕ್ರತಯುಗದಾಗಿನ ಕಥನ.
ಏ ಪ್ರಜಾ ಸೃಷ್ಟಿ ಆಗ್ಯದ ಕೇಳಾರಿ ಹಾಡ್ಯಾಡಿ ಹೇಳುವೆನ. ಪ್ರಜಾ ಸೃಷ್ಟಿ ಆಗ್ಯದ ಕೇಳಾರಿ ಹಾಡ್ಯಾಡಿ ಹೇಳುವೆನ.
ಕುಂತೇರ ದೈವಕ ಮಾಡುವೆ ನಾ ಶರಣ, ಭಕ್ತಿಯಲೆಂದ ಮಾಡುವೆ ಶರಣ ಕಾಯಪ್ಪ ನಮನ. ಭಕ್ತಿಯಲೆಂದ ಮಾಡುವೆ ಶರಣ ಕಾಯಪ್ಪ ನಮನ.
ಏ ಪ್ರಜೆಗಳ ಕಾರಕಣ ಇರಲಿಲ್ಲೋ ಎನವೇ ಗಣ.
ಪ್ರಜೆಗಳ ಕಾರ್ಯಕಣ ಇರಲಿಲ್ಲ ಎನವೇ ಕಣ.
ಏ ಪ್ರಜೆಗಳ ಕಾರಕಣ ಇರಲಿಲ್ಲೋ ಎನವೇ ಗಣ.
ಪ್ರಜೆಗಳ ಕಾರ್ಯಕಣ ಇರಲಿಲ್ಲ ಎನವೇ ಕಣ.
ಏ ಪ್ರಜೆಗಳಿಗೆ ಅಹಂಕಾರ ಬಂದೇತೋ ತಾಣ, ಬ್ರಹ್ಮದೇವರ ಒಲಿಸ್ಕೊಂಡವೇ ಸ್ವರಣ. ಪ್ರಜೆಗಳಿಗೆ ಅಹಂಕಾರ ಬಂದೇತೋ ತಾಣ, ಬ್ರಹ್ಮದೇವರ ಒಲಿಸ್ಕೊಂಡವೇ ಸ್ವರಣ.
ದೈವಕ ಮಾಡುವೆ ನಾ ಶರಣ, ಭಕ್ತಿಯಲೆಂದ ಮಾಡುವೆ ಶರಣ ಕಾಯಪ್ಪ ನಮನ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮನ.
ಬ್ರಹ್ಮದೇವರ ನೋಡೋಣ ಮನಸ್ಸಿಗೆ ತಿಳಿದಾನ.
ಬ್ರಹ್ಮದೇವ್ರ ನೋಡ್ಯಾನ ಮನಸ್ಸಿಗೆ ತಿಳಿದಾನ.
ಏ ಬ್ರಹ್ಮದೇವರ ನೋಡೋಣ ಮನಸ್ಸಿಗೆ ತಿಳಿದಾನ.
ಬ್ರಹ್ಮದೇವ್ರ ನೋಡ್ಯಾನ ಮನಸ್ಸಿಗೆ ತಿಳಿದಾನ.
ಏ ಬಹಳಷ್ಟ ಪ್ರಯಾಸ ಪಟ್ಟಾನ ಬ್ರಹ್ಮದೇವರ ಒಲಿಸ್ಕೊಂಡ ವಿಸ್ವರಣ. ಬಹಳಷ್ಟ ಪ್ರಯಾಸ ಪಟ್ಟಾನ ಬ್ರಹ್ಮದೇವರ ಒಲಿಸ್ಕೊಂಡ ವಿಸ್ವರಣ.
ಕುಂತೇರ ದೈವಕ ಮಾಡುವೆ ನಾ ಶರಣ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮನ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮನ.
ಏ ಸೃಷ್ಟಿ ಮಾಡೋಣ ಹುಟ್ಟಸಾನ ಗಣೇಶನ.
ಸೃಷ್ಟಿಯ ಮಾಡ್ಯಾನ ಹುಟ್ಟಿಸ್ಯಾನ ಗಣೇಶನ.
ಏ ಸೃಷ್ಟಿ ಮಾಡೋಣ ಹುಟ್ಟಸಾನ ಗಣೇಶನ.
ಸೃಷ್ಟಿಯ ಮಾಡ್ಯಾನ ಹುಟ್ಟಿಸ್ಯಾನ ಗಣೇಶನ.
ಏ ಒಡ್ಡಂದು ಅವರಿಗೆ ವಿಜ್ಞಾನ ಗಣೇಶನ ಸೃಷ್ಟಿ ಹಿಂಗ ಮಾಡ್ಯಾನ. ಒಡ್ಡಂದು ಅವರಿಗೆ ವಿಜ್ಞಾನ ಗಣೇಶನ ಸೃಷ್ಟಿ ಹಿಂಗ ಮಾಡ್ಯಾನ.
ದೈವಕ ಮಾಡುವೆ ನಾ ಶರಣ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮನ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮನ.
ಸೃಷ್ಟಿ ಮಾಡೋಣ ಹುಟ್ಟಸಾನ ಗಣೇಶನ.
ಸೃಷ್ಟಿಯ ಮಾಡ್ಯಾನ ಹುಟ್ಟಿಸ್ಯಾನ ಗಣೇಶನ.
ಏ ಒಡ್ಡಂದು ಅವರಿಗೆ ವಿಜ್ಞಾನ ಗಣೇಶನ ಸೃಷ್ಟಿ ಹಿಂಗ ಮಾಡ್ಯಾನ. ಒಡ್ಡಂದು ಅವರಿಗೆ ವಿಜ್ಞಾನ ಗಣೇಶನ ಸೃಷ್ಟಿ ಹಿಂಗ ಮಾಡ್ಯಾನ.
ಕುಂತೇರ ದೈವಕ ಮಾಡುವೆ ನಾ ಶರಣ. ಭಕ್ತಿಯಲಿಂದ ಮಾಡುವೆ ಶರಣ ಕಾಯಪ್ಪ ನಮ್ಮನ. ಭಕ್ತಿಯಲ್ಲಿಂದ ಮಾಡುವೆ ಶರಣ ಕಾಯಪ್ಪ ನಮ್ಮನ.
ಏ ಕಡಕೋಳ ನನ್ನ ವತನ ಬೀರನ ದೇವರ ನೆನದಾನ.
ಕಡಕೋಳ ನನ್ನ ವತನ ಬೀರನ ದೇವರ ನೆನದಾನ.
ಏ ಕಡಕೋಳ ನನ್ನ ವತನ ಮಾಳಿಂಗರಾಯ ನೆನದಾನ.
ಕಡಕೋಳ ನನ್ನ ವತನ ಮಾಳನ ದೇವರ ನೆನದಾನ.
ಏ ಕಂದ ವಿಠಲ ಪದಗಳ ಬರಿತಾನ್ ಸಬದಾಗ ಹಾಡಾಡಿ ಹೇಳುವೆನ. ಕಂದ ವಿಠಲ ಪದಗಳ ಬರಿತಾನ್ ಸಬದಾಗ ಹಾಡಿ ಹೇಳುವೆನ.
ಕುಂತೇರ ದೈವಕ ಮಾಡುವೆ ನಾ ಶರಣ, ಭಕ್ತಿಯಲ್ಲಿಂದ ಮಾಡುವೆ ಶರಣ ಕಾಯಪ್ಪ ನಮನ. ಭಕ್ತಿಯಲ್ಲಿಂದ ಮಾಡುವೆ ಶರಣ ಕಾಯಪ್ಪ ನಮನ.